ನಿಯಮಗಳನ್ನು ಉಲ್ಲಂಘಿಸುತ್ತಿರುವ ಆಟೋ ರಿಕ್ಷಾ ಚಾಲಕರಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಬಾದಾಮಿ ಪಿಎಸ್ಐ ವಿಠಲ್ ನಾಯಕ್. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಅಂತಾರಾಷ್ಟ್ರೀಯ ಪ್ರವಾಸಿ ತಾಣ. ಇಲ್ಲಿ ಹೊರ ರಾಜ್ಯಗಳು, ದೇಶ ವಿದೇಶಗಳಿಂದ ಬಾದಾಮಿಗೆ ಪ್ರವಾಸಿಗರು ಬರುತ್ತಾರೆ. ಆಟೋ ರಿಕ್ಷಾದವರು ದುಡಿಮೆ ಮಾಡುವ ಹಬ್ಬರದಲ್ಲಿ ಪ್ರವಾಸಿಗರಿಗೆ ಮನಸೋ ಇಚ್ಛೆ ಬಾಡಿಗೆ ಹೇರುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಇನ್ನು ಶಾಲೆಯ ವಿದ್ಯಾರ್ಥಿಗಳನ್ನು ಆಟೋ ರಿಕ್ಷಾಗಳಲ್ಲಿ ಕುರಿ ತುಂಬಿದ ಹಾಗೆ ತುಂಬಿ ಕರೆತರುತ್ತಿರುವ ವಿಷಯ ಕೇಳಿಬಂದಿದೆ. ರೋಡಲ್ಲಿ ಆಟೋ ರಿಕ್ಷಾಗಳನ್ನು ಅಡ್ಡಾದಿಡ್ಡಿ ನಿಲ್ಲಿಸುತ್ತಿರುವುದು, ಖಾಕಿ ಡ್ರೆಸ್ ಹಾಕದೆ ರೌಡಿಗಳ ಹಾಗೆ ಡ್ರೆಸ್ ಹಾಕಿಕೊಂಡು ಸ್ಟೈಲ್ ಮಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ ಎಂದರು. ಹಲವಾರು ವಿಚಾರಗಳನ್ನು ಆಟೋ ರಿಕ್ಷಾ ಚಾಲಕರ ಜೊತೆ ಸುದೀರ್ಘವಾಗಿ ಚರ್ಚಿಸಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿ ಅಂತಹ ಆಟೋ ರಿಕ್ಷಾದವರ ಡ್ರೈವಿಂಗ್ ಲೈಸೆನ್ಸ್ ಮುಲಾಜಿಲ್ಲದೆ ರದ್ದು ಮಾಡಲಾಗುವುದು ಎಂದು ಬಾದಾಮಿ ಪೊಲೀಸ್ ಠಾಣೆಯ ಪಿಎಸ್ಐ ವಿಠಲ್ ನಾಯಕ್ ಖಡಕ್ ಆಗಿ ವಾರ್ನಿಂಗ್ ಮಾಡಿದರು.
ಸಾಕಷ್ಟು ಸಲ ತಿಳಿಸಿ ಹೇಳಿದೆ, ಎಲ್ಲಾರು ಯೂನಿಫಾರ್ಮ್ ಹಾಕೋಬೇಕು, ಡ್ರೈವಿಂಗ್ ಲೈಸೆನ್ಸ್ ಇಟ್ಕೋಬೇಕು, ಆರ್ ಸಿ ಕಾರ್ಡ್ ಇಟ್ಕೊಂಡಿರ್ಬೇಕು, ಇನ್ಸೂರೆನ್ಸ್ ಮಾಡ್ಕೊಂಡಿರ್ಬೇಕು ಅಂತ ಹೇಳಿ. ಎದ್ದು ಹತ್ತು ಹೆಂಗ್ ಬೇಕಾದ್ರೆ ಆಟೋಗಳನ್ನ ಹಚ್ಬೇಕು. ಇದು ಇರುದ ರೋಡ್ ಇಷ್ಟು ಇಕ್ಕಟ್ಟಿದೆ, ಅದ ಈ ಆಟೋಗಳು ಹಚ್ಚಿದ್ರೆ ಹೋಗು ಗಾಡಿಗಳು ಹೆಂಗ್ ಹೋಗ್ಬೇಕು, ಬೇರೆ ಗಾಡಿಗಳು. ಮತ್ತೆ ನಿಮ್ದು ಉಪಟಳ ಬಾಳ ಇದೆ ಎಲ್ಲಾ ಕಡೆಗೆ. ಏನು ಎಷ್ಟು ಬೇಕಾಟು ಕುರಿ ತುಂಬಿದಂಗೆ ಒಳಗಡೆ ಸೀಟ್ ತುಂಬೋದು. ಮತ್ತೆ ಇಲ್ಲಿ ನಮ್ಮ ರಾಜ್ಯದವ್ರು ಇರ್ತಾರೆ, ನಮ್ಮ ಜಿಲ್ಲೆದವ್ರು ಇರ್ತಾರೆ, ಹೊರ ರಾಜ್ಯದವ್ರು ಬರ್ತಾರೆ, ವಿದೇಶದವ್ರು ಬರ್ತಾರೆ. ಬಾಡಿಗೆನ ಎದ್ವಾ ತದ್ವಾ ತಗೋತಾರೆ ಅಂತ ವಿಷಯ ಗೊತ್ತಾಗಿದೆ. ಬನಶಂಕರಿ ಹೋಗೋದಾಗ್ಲಿ, ಮ್ಯೂಸಿಯಂ ಕಡೆ ಹೋಗೋದಾಗ್ಲಿ, ಈ ಭೂತ್ನಾಥ್ ಟೆಂಪಲ್, ಪಟ್ಟದಕಲ್ಲು ಹೋಗ್ಬೇಕಾದ್ರೆ, ಮ್ಯೂಸಿಯಂ ಹೋಗ್ಬೇಕಾದ್ರೆ ಅಲ್ಲಿ ನಿಮ್ಮ ಕಾರ್ಗಳು ಹೋಗೋದಿಲ್ಲ ಅಂತ ಅಡ್ಡ ತರಬಿ ಕಾರ್ಗಳನ್ನ ಅಲ್ಲೇ ನಿಲ್ಸಿ ಪಾರ್ಕಿಂಗ್ ಜಾಗ ಕೇಳ್ಕೊಂಡು ಅವ್ರ ಕಡೆ ಐದ್ನೂರು ಸಾವಿರ ವಸೂಲಿ ಮಾಡೋಂಥ ದಂಧೆ ನಡೆದಿರುತ್ತೆ. ನಮ್ಗೆ ಮಾತಾಡ್ಬೇಕು ಆಮೇಲೆ ಮಾತಾಡ್ತೀನಿ. ಇದು ನಮಗ್ ಮಾಹಿತಿ ಬರ್ತಿದೆ. ಹಂಗ ಏನಾದ್ರು ಬಂದ್ರೆ ನಿಮ್ ಮೇಲೆ ನಾನು ಶಿಸ್ತು ಕ್ರಮ ತಗೊಳ್ತೇನೆ, ನಿಮ್ ಮೇಲೆ ಕಾನೂನಾತ್ಮಕ ಕ್ರಮ ತಗೊಳ್ತೇನೆ, ನಿಮ್ಮ ಆಟೋಗಳನ್ನ ಸೀಸ್ ಮಾಡ್ತೇನೆ. ಸುಮ್ಮನೆ ನೀವು ದುಡ್ಕೊಂಡ್ ತಿನ್ನೋರು ನಿಮ್ ಕಾಯಂ ಆಗ್ಬಾರ್ದು ಅಂತ ಬಿಟ್ಟದೆ. ಇಷ್ಟು ದಿನ ನೀವು ಡ್ರಾಮಾಗಳು ಜಾಸ್ತಿ ಆಗ್ಬಿಟ್ಟಿದೆ. ತಿಳಿಸಿ ಹೇಳಿದೆ, ನಾಲ್ಕೈದು ಸಲ ನಾಲ್ಕೈದು ಸಲ ಮೀಟಿಂಗು ಮಾಡಿದೆ, ಅನ್ನ ಅಪ್ಪ ಅಂತ ಎಲ್ಲಾನು ಹೇಳಿದೆ. ಬಟ್ ನೀವು ಕೇಳ್ತಾ ಇಲ್ಲ. ಪ್ರವಾಸಿಗರಿಗೆ ಎದ್ದೊತ್ತ ರೇಟ್ ಹೇಳ್ತೀರಿ ಗೊತ್ತಿದ್ದಕ್ಕೆ. ಆ ಪ್ಲೇಸ್ಗಳು ಇತ್ತಂದ್ರೆ ಈ ಭೂತ್ನಾಥ್ ಟೆಂಪಲ್ ಮ್ಯೂಸಿಯಂ ಕಡೆ ಯಾವ್ದು ಕಾರ್ ಹೋಗಲ್ಲ ಅಂತ ತಡೆದಿರ್ತಂತೆ. ಇದು ನ್ಯೂಸ್ ಗೊತ್ತಾಗ್ತದೆ. ಇದು ಆತಂದ್ರೆ ನಿಮ್ ಮನೆ ಬರಕ್ ಬಿಡುತ್ತೆ. ಅದಕ್ಕೆ ಇದನ್ನೆಲ್ಲ ಪಾಲಿಸ್ಕೊಂಡು ಹೋಗ್ಬೇಕು, ರಸ್ತೆ ನಿಯಮಗಳನ್ನ ಪಾಲಿಸ್ಬೇಕು. ಎದ್ದೊತ್ತು ಹಾಕ್ಬೇಕು. ಶಾಲೆ ಮಕ್ಕಳು ಕುರಿ ತುಂಬಿದಂಗೆ ತುಂಬ್ತಿದ್ರು, ನ್ಯೂಸ್ ಬರ್ತಿದೆ. ಈ ಶಾಲೆ ಮಕ್ಳು ಇಲ್ಲಿ ನಿಂತ್ಕೊಂಡು ಹೋಗ್ತಾರ, ಸಾಯಂಕಾಲ ಶಾಲೆ ಮಕ್ಕಳು ನಿಲ್ಸಿ ನಮ್ಮ ಹೊಡಿತಾರೆ, ಸ್ಕೂಲ್ ಬಿಡೋದು ಮನೆಗೆ ಬಿಡೋದು, ಅಲ್ಲಿ ಸಾಕಷ್ಟು ಕುರಿ ತುಂಬಿದಂಗೆ ತುಂಬ್ತಿ ನ್ಯೂಸ್ ಬರ್ತಿದೆ. ಏನಾದ್ರು ಇನ್ನೊಂದ್ಸಲ ಕಂಡು ಬಂದ್ರೆ ನಿಮ್ಮ ಆಟೋಗಳನ್ನ ಸೀಸ್ ಮಾಡ್ತಾರೆ, ಕೇಸ್ ಯಾರು ಕೇಸ್ ಮಾಡ್ತೇವೆ, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲೇಷನ್ ಬರ್ತೀವಿ ಆರ್ ಟಿ ಅವ್ರಿಗೆ ಬರ್ಕೊಂಡು ನಿಮ್ಮ ಆಟೋ ಸೀಸ್ ಮಾಡ್ತೀವಿ. ಹಿಂಗ್ ಮಾಡ್ತೀರಾ ಅಥವಾ ಹಿಂಗ್ ಮಾಡ್ತೀರಾ ನಿಮ್ಗೆ ಬಿಟ್ಟದ್ದು. ಈಗ ಸರಿಯಾಗಿ ಮಾಡ್ಕೊಂಡು ಹೋಗ್ತಿದ್ರೆ ಮತ್ತೆ ಸಾಕಷ್ಟು ಮಾಡ್ಕೊಂಡು ತಿಳಿಸಿ ಹೇಳಿದ್ರು ಕೂಡ ನೀವೆಲ್ಲರೂ ಏನ್ ಮಾಡ್ತಿದ್ರೆ ಮತ್ತೆ ಇಲ್ಲಿ ರೋಡ್ ಮ್ಯಾಗ ತಂದು ಹೋಗ್ತಿದ್ರಿ. ಈಗ ಹವಾ ಅಷ್ಟೇ ಬಿಡ್ತಿದ್ರಿ, ನೀವು ಹಾಲು ತೆಗಿತೀನಿ. ಮತ್ತೆ ಬಿಟ್ರೆ ಅಂದ್ರೆ ಪಂಚರ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಅವಾಗ ಗೊತ್ತಾಗ್ತದೆ ನಿಮ್ಗೆ ಏನ್ ಮಾಡ್ಬೇಕು. ಹೋಗ್ಬೇಕು, ಪಂಚರ್ ತಕೊಂಡ್ ಬರ್ಬೇಕು, ಆಮೇಲೆ ಬಂದು ದುಡ್ಡು ತಗೋಬೇಕು. ಅದು ಬೇಕಾ ಅಥವಾ ನಿಮ್ಮ ನಮ್ಮ ಪ್ರಕಾರ ಮಾಡ್ಕೊಂಡು ಹೋಗ್ತೀರಾ? ಮತ್ತೆ ಈಗ ನೋಡಿ, ಈಗ ಎಷ್ಟು ಸೆವೆಂಟಿ ಪರ್ಸೆಂಟ್ ಜನ ಯೂನಿಫಾರ್ಮ್ ಹಾಕಿಲ್ಲ. ಯೂನಿಫಾರ್ಮ್ ಹಾಕಿ ಯೂನಿಫಾರ್ಮ್ ಹಾಕ್ಲ ಅಂದ್ರೆ ಒಂದ್ ನಾಲ್ಕು ಜನ ಹಾಕೊಳ್ತೀರಿ, ನಾಲ್ಕು ಜನ ಹಾಕೊಂಡಂಗ್ ಮಾಡ್ತೀರಿ, ಮತ್ತೆ ಯಾವ ರೆಗ್ಯುಲರ್ ಆಟೋಗಳು ಸ್ಟಾರ್ಟ್ ಮಾಡ್ತೀರಿ. ಸಾಕಷ್ಟು ಆಟೋಗಳು ಇಲ್ಲಿ ರೋಡ್ ಮೇಲೆ ನಿಂತಿರ್ತೀರಿ, ಯೂನಿಫಾರ್ಮ್ ಇರೋದಿಲ್ಲ, ಏನಿರೋದಿಲ್ಲ. ಇದು ರೋಡ್ ಬ್ಲಾಕ್ ಮಾಡ್ತಿದ್ರೆ ಅದು ರೋಡ್ ಬ್ಲಾಕ್ ಮಾಡ್ತಿದ್ರೆ ಕಂಡು ಬಂತಂದ್ರೆ ನೀವು ಮತ್ತೆ ತೊಂದ್ರೆ ಅನುಭವಿಸ್ತಾರೆ. ಮಾಡ್ಕೊಂಡು ಹೋಗ್ತೀರಿ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರಿ.
ಒಟ್ಟಾರೆಯಾಗಿ ಅಡ್ಡಾದಿಡ್ಡಿ ಆಟೋಗಳನ್ನು ರೋಡಿನಲ್ಲಿ ಹಚ್ಚುವ ಆಟೋ ರಿಕ್ಷಾ ಚಾಲಕರ ಚಳಿ ಬಿಡಿಸಿದರು. ವರದಿ Rajesh S Desai, Bagalkot.
Mendu news network, ಸತ್ಯದ ಕನ್ನಡಿ.